ಆಚರಿಸುವ ಗ್ರಾಮ ದೇವರು ದೇವತೆಗಳ ಹಬ್ಬದಂತೆ ತಾಲೂಕಿನ ಹಿರಿಸಾವೆಯಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜಾನಪದ ಉತ್ಸವವನ್ನು ವಿದ್ಯಾರ್ಥಿಗಳು ಕೂಡಿ ಆಚರಿಸಿ ಸಂಭ್ರಮಿಸಿದರು. ಹಿರಿಸಾವೆಯಲ್ಲಿನ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಾಂಶುಪಾಲರು, ಉಪನ್ಯಾಸಕರು, ಸಿಬ್ಬಂದಿಗಳು ಸಾಂಪ್ರದಾಯಿಕವಾಗಿ ಪುರುಷರು ಬಿಳಿ ಪಂಚೆ ಅಂಗಿಯನ್ನ, ಮಹಿಳೆಯರು ಸೀರೆಯ ಉಡುಗೆಗಳನ್ನು ತೊಟ್ಟಿದ್ದರು. ಮೊದಲಿಗೆ ಹಳ್ಳಿಕಾರ್ ತಳಿಯ ಎತ್ತುಗಳನ್ನು ಮೇಟೆಕೆರೆ ರಸ್ತೆ ಮೂಲಕ ಮೆರವಣಿಗೆಯಲ್ಲಿ ಕಾಲೇಜಿನ ಆವರಣಕ್ಕೆ ಕರೆತಂದರು. ವಿದ್ಯಾರ್ಥಿನಿಯರು ಆ ಎತ್ತುಗಳ ಪಾದಪೂಜೆಯನ್ನು ಮಾಡಿದರು. ಕಾಲೇಜು ಪ್ರಾಂಗಣದಲ್ಲಿ ತೆಂಗಿನ ಗರಿಗಳಿಂದ ಹಾಕಿದ ಚಪ್ಪರದ ಅಡಿಯಲ್ಲಿ ರಾಗಿ ರಾಶಿಗೆ ಅತಿಥಿಗಳು ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಭಾಗದ ಪ್ರಮುಖ ಜಾನಪದ ಕುಣಿತವಾದ ರಂಗದ ಕುಣಿತವನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮಟೆ ನಾದಕ್ಕೆ ಮೂವತ್ತು ನಿಮಿಷ ವಿವಿಧ ರೀತಿಯ ರಂಗವನ್ನ ಕುಣಿದರು. ಹಳ್ಳಿಗಳಲ್ಲಿ ರೈತಾಪಿ ಕುಟುಂಬದವರು ಮದುವೆಗೆಂದು ಬಳಸುತ್ತಿದ್ದ ಬಿದಿರು ಪೆಟ್ಟಿಗೆ, ಸೇರು, ಪಾವು, ಚಟಾಕು, ಒಳಕಲ್ಲು, ಒನಕೆ, ರಾಗಿ ಬೀಸುವ ಕಲ್ಲು, ತಕ್ಕಡಿ, ನೇಗಿಲು, ಜಾನುವಾರುಗಳಿಗೆ ಔಷಧಿ ಕುಡಿಸುವ ಗೊಟ್ಟ, ವಂದರಿ, ಕುಕ್ಕೆ, ಮರ, ಕಂಚು, ಹಿತ್ತಾಳೆ ಹಾಗೂ ಅಡುಗೆ ಮಣ್ಣಿನ ಪಾತ್ರೆಗಳು, ಶಾವಿಗೆ ಮಣೆ ಸೇರಿದಂತೆ ಹಲವು ಪರಿಕರಗಳನ್ನು ಗ್ರಾಮೀಣ ವಿದ್ಯಾರ್ಥಿಗಳು ತಮ್ಮ ಮನೆಗಳಿಂದ ತಂದು ಜೋಡಿಸಿ ಪ್ರದರ್ಶನ ಮಾಡಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಂಶುಪಾಲ ತಮ್ಮಣ್ಣಗೌಡ ಮಾತನಾಡಿ, ಜಾನಪದ ಎಂದರೆ ನಮ್ಮ ದೇಶದ ಮೂಲಭೂತ ಸಂಸ್ಕೃತಿ. ಅದನ್ನ ಗ್ರಾಮೀಣ ಪ್ರದೇಶದ ಜನರು ತಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡುವ ಮೂಲಕ ಬೆಳೆಸಿದ್ದಾರೆ ಎಂದರು. ಎಂಜಿನಿಯರ್ ಜೆಇ ನರೇಂದ್ರ ಜಾನಪದ ವಿಹಾರ ಎಂಬ ವಿಷಯದ ಬಗ್ಗೆ ಮಾತನಾಡಿ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ರಚನೆಯಾದ ಸಾಹಿತ್ಯ ಕಲೆಯಾಗಿದೆ. ಹಳ್ಳಿಯ ಹಬ್ಬ, ಮದುವೆ, ಭಕ್ತಿ ಪ್ರಧಾನ ಮತ್ತಿತರ ಸಮಾರಂಭದಲ್ಲಿ ಜನ ಹಾಡುವ ಮೂಲಕ ಮನೋರಂಜನೆ ನೀಡುತ್ತಿದ್ದರು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಅಧ್ಯಕ್ಷ ಪ್ರಮೋದ್, ಕನ್ನಡ ಉಪನ್ಯಾಸಕಿ ಆಶಾ ಮಾತನಾಡಿದರು. ಬೇಳೆ ಒಬ್ಬಟ್ಟು, ಹುಳಿ ಅನ್ನ, ಹುರುಳಿಕಾಳು ಪಲ್ಯ, ಅನ್ನ ಸಾರಿಗೆ ಅಡುಗೆಯನ್ನ ವಿದ್ಯಾರ್ಥಿಗಳು ಸ್ವತಃ ತಯಾರಿಸಿ ಎಲ್ಲರೂ ನೆಲದ ಮೇಲೆ ಕೂತು ಸಾಮೂಹಿಕವಾಗಿ ಊಟ ಮಾಡಿದರು. ಮಧ್ಯಾಹ್ನದ ನಂತರ ಮಕ್ಕಳು ಜಾನಪದ ಹಾಡುಗಳು, ನೃತ್ಯಗಳನ್ನು ಮಾಡಿದರು. ಕಾಲೇಜಿನ ಎಲ್ಲಾ ವಿಭಾಗದ ಉಪನ್ಯಾಸಕರು, ಸಿಬ್ಬಂದಿಗಳು ವಿದ್ಯಾರ್ಥಿಗಳ ಕೆಲಸಕ್ಕೆ ಸಹಕಾರ ನೀಡಿದರು. ಈ ಭಾಗದಲ್ಲಿ ಬೆಳೆಯುವ ವಿವಿಧ ಕಾಳುಗಳನ್ನು ಬಳಸಿ ಹಾಕಿದ್ದ ಹಲವು ಚಿತ್ರಗಳು ಕಾರ್ಯಕ್ರಮಕ್ಕೆ ಬಂದವರನ್ನ ಸ್ವಾಗತಿಸಿದವು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಲಕ್ಷ್ಮಣ್ ಗೌಡ, ಕಾರ್ಯಕ್ರಮದ ಆಯೋಜಕರಾದ ಪ್ರೊಫೆಸರ್ ಮಂಜುನಾಥ್ ಸೇರಿ ಇತರರು ಇದ್ದರು.
ಜಾನಪದ ಸಂಸ್ಕೃತಿಯ ಬಗ್ಗೆ ಹೆಮ್ಮೆಯ ಒಂದು ಭಾವವನ್ನ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಆಯೋಜಿಸಿರುವಂತದ್ದು.
ಜಾನಪದ ಅಂತ ಅಂದ ತಕ್ಷಣ ನಮ್ಗೆ ನಾವು ಜಾನಪದ ಸಾಹಿತ್ಯ ಅಷ್ಟೇ ಅಂತ ಭಾವಿಸ್ಬಿಡ್ತೀವಿ. ಜಾನಪದ ಅನ್ನೋ ಪದ ಬಹಳಷ್ಟು ವಿಶಾಲವಾಗಿರುವಂಥದ್ದು. ಅಂದ್ರೆ ಜನಪದ ಕಲೆಗಳು, ದೇಸಿಯ ಉಡುಗೆ ತೊಡುಗೆ, ಆಚಾರ ವಿಚಾರ, ಸಂಸ್ಕೃತಿ, ದೇಸಿಯ ಅಡುಗೆ ಇರಬಹುದು, ಹಾಗೇನೆ ಜನಪದ ಆಟಗಳು, ನೃತ್ಯ, ಸಂಗೀತ ಎಲ್ಲವನ್ನು ಒಳಗೊಂಡಂತಹ ಒಂದು ವ್ಯಾಪಕ ಅರ್ಥವನ್ನ ಒಳಗೊಂಡಂತಹ ಒಂದು ಪದ ಜಾನಪದ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆ ಜಾಗತೀಕರಣದ ಒಂದು ಪ್ರಭಾವ, ಪಾಶ್ಚಾತ್ಯ ಸಂಸ್ಕೃತಿಯನ್ನ ನಾವು ಅನುಕರಣೆ ಮಾಡ್ತಾ ಇರ್ತಕ್ಕಂಥ.
ಗೆಳೆಗಾರ ಕೊಳ ಹೊತ್ತ ನಡುವಾರ ಹೇ ನಿನ್ನ ದಾರಿ ಸರದಾರ. ಕೋಲು ಕೋಲಣ್ಣ ಕೋಲೆ, ಕೋಲು ಕೋಲೆ ಕೋಲು ಕೋಲಣ್ಣ ಕೋಲೆ. ಬಂಗಾರ ಬೆಳ್ಳಿಯೊಡವೆ ಸಿಂಗಾರ ಮಾಡಿಸುವೆ, ಬಂಗಾರ ಒಪ್ಪಿಕೊಳ್ಳೆ ಎಲೆ ಚೆಲುವೆ. ಕೋಲು ಕೋಲಣ್ಣ ಕೋಲೆ, ಕೋಲು ಕೋಲೆ ಕೋಲು ಕೋಲಣ್ಣ ಕೋಲೆ. ಆಚೆ ಕೆರೆಯಲ್ಲಿ ನೀನು, ಈಚೆ ಕೆರೆಯಲ್ಲಿ ನಾನು, ದೂರು ಬಂದಾವು ನಿನ್ನ ಮ್ಯಾಲೆ. ನೋಡಿ ಇಲ್ಲಿ ಕೆರೆಯಲ್ಲಿದೆಯಾ ನಾನು, ನಿನ್ನ ಮೇಲೆ ದೂರು ಬರ್ತವೆ ಅಂತ ಹೇಳ್ತಾಳಂತವಳು. ಆಗ ಅದ್ಭುತವಾಗಿ ಹೇಳ್ತಾನೆ ನಾನು, ದೂರು ಬಂದರು ಸರಿಯೇ, ನೂರು ಕೊಟ್ಟರು ಸರಿಯೇ, ನಾರಿ ನಿನ್ನ ಕೈಯ ಬಿಡಲಾರೆ.
ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ನನ್ನ ನೆಚ್ಚಿನ ಪೂಜ್ಯ ಗುರುಜಿಗಳು ಆಗಿರ್ತಕ್ಕಂಥ ಶ್ರೀಯುತ ತಮ್ಮನಗೌಡರವರೇ, ಹಾಗೆ ಈ ಒಂದು ಕಾರ್ಯಕ್ರಮದ ರಿಸೋರ್ಸ್ ಪರ್ಸನ್ ಅಂತ ಕರಿತೀವಿ ನಾವು, ಸಂಪನ್ಮೂಲ ವ್ಯಕ್ತಿ ಅಂತ ಕರಿತೀವಿ. ನಮ್ಮ ಜನಪದ ಎಷ್ಟರ ಮಟ್ಟಿಗೆ.
ಕೀಳರಿಮೆಯನ್ನು ತೆಗಿಬೇಕು ಅನ್ನೋ ಒಂದು ಮಾತು ಹೇಳ್ತೇನೆ. ನನಗೆ ಪ್ರಿನ್ಸಿಪಾಲ್ರಾಗಿ ಅಂತ ಹೇಳಿ ಆದೇಶವನ್ನು ಕೊಟ್ಬಿಟ್ರು ಬಾಲಗಂಗಾಧರ ಸ್ವಾಮಿಗಳು. ನಾನು ನನ್ನ ಮಿತ್ರರ ಜೊತೆಯಲ್ಲಿ ಹೇಳಿದೆ, ರೀ ನಾನು ಕನ್ನಡ ಎಮ್ ಎ ಪಾಸ್ ಮಾಡ್ಕೊಂಡಿರ್ತಕ್ಕಂಥವನು, ಇಂಗ್ಲೀಷು ನನಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಅಂತಂದರೆ ಕೆಲವೊಮ್ಮೆ U G C, University Grant Commission, ವಿಶ್ವವಿದ್ಯಾನಿಲಯ ಧನಸಹಾಯ ಆಯೋಗ ಅಂತಕ್ಕಂಥದ್ದು ಇದೆ, ಅಲ್ಲೆಲ್ಲ ವ್ಯವಹರಿಸ್ಬೇಕಾಗ್ತದೆ, ಇಂಗ್ಲೀಷು ಕಷ್ಟ ಆಗ್ತದಲ್ಲ ನನಗೆ. ನೀನು ಏನು ಯೋಚನೆ ಮಾಡಬೇಡ, ನಿನಗೆ ಆ ಶಕ್ತಿ ಇದೆ ತಗೊಳ್ಳೋ ಅಂತ ಅಂದರು. ನಿವೃತ್ತನಾಗುವವರೆಗೂ ಯಾವುದೇ ತೊಂದರೆ ಬರದಂಗೆ ಕೆಲಸ ಮಾಡಿದ್ದೀನಿ. ಆದ್ದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂತಹ ಏನು ಮಕ್ಕಳು ನೀವಿದ್ದೀರಿ, ನಮ್ಮ ಕೈಲಿ ಇದು ಆಗೋದಿಲ್ಲ ಎಂತಕ್ಕಂಥದ್ದನ್ನು ತೆಗೆದುಬಿಡಿ. ಆಮೇಲೆ ಒಂದು ಗಟ್ಟಿಯಾದ ನಿಲುವಿಗೆ ಬನ್ನಿ. I am none to second, ನಾನು ಯಾರಿಗೂ ಕಡಿಮೆ ಅಲ್ಲ, ಓದೋ ವಿಚಾರದಲ್ಲಿ ಮಾತ್ರ. ಇದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಆಮೇಲೆ ನಾನು ಯಾರಿಗೂ ಕಡಿಮೆ ಇಲ್ಲ ಅಂತ ರಸ್ತೆಯಲ್ಲಿ ನಡು ರಸ್ತೆಯಲ್ಲಿ ಹೋಗ್ಕೋಬೇಡಿ.
ಆಕ್ಸಿಡೆಂಟ್ ಆಗ್ಬಿಡ್ತವೆ. ಇವನ್ನೆಲ್ಲ ಯೋಚನೆ ಮಾಡೋದನ್ನು ಕಲ್ತ್ಕೋಬೇಕು. ಓದುವ ವಿಚಾರದಲ್ಲಿ, ಜ್ಞಾನವನ್ನು ಗಳಿಸುವ ವಿಚಾರದಲ್ಲಿ ನಾನು ಯಾರಿಗೂ ಕಡಿಮೆ ಕಡಿಮೆಯವನಲ್ಲ, ನಾನು ಮೊದಲೇ ಮೊದಲನೇ ವ್ಯಕ್ತಿ ಆಗ್ತೇನೆ ಎಂಬತಕ್ಕಂಥ ಆತ್ಮಸ್ಥೈರ್ಯವನ್ನು ರೂಢಿಸಿಕೊಂಡು ಗ್ರಾಮೀಣ ಪ್ರದೇಶದ ನೀವು ಬೆಳೆದದ್ದೇ ಆದರೆ ಎಂತಹ ಹುದ್ದೆಯನ್ನೂ ಬೇಕಾದರೂ ನಿಭಾಯಿಸ್ತಕ್ಕಂಥ ಒಂದು ಶಕ್ತಿಯನ್ನು ಪಡ್ಕೊಳ್ತೀರಿ. ಅದಕ್ಕೆ ನಾನು ಮತ್ತೆ ನಿಮ್ಮ ಪ್ರಿನ್ಸಿಪಾಲ್ರೇ ಉದಾಹರಣೆ ತಿಳ್ಕೊಳ್ಳಿ.